ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ, ನಾವು ಇವಾಗ ಸುಮಾರು ಇತಿಹಾಸ ಹೊಂದಿರತಕ್ಕಂಥ ಶ್ರೀ ಕರಡಿದುರ್ಗದ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ ಮಾಡ್ಕೊಂಡಿದ್ದೀವಿ.
ಸ್ವಾಮಿ ಶರಣಂ.
ಅಯ್ಯಪ್ಪ, ಈ ಗುಡದಲ್ಲಿ ಏನು ನೆಲೆ ನಿಂತಿದ್ದಾನೆ ಆಂಜನೇಯ ಸ್ವಾಮಿ, ಆ ಆಂಜನೇಯ ಸ್ವಾಮಿಯನ್ನು ಭಾಳ ಕಠಿಣವಾದ ಒಂದು ಶಿಲೆಯಿಂದ ಕೆತ್ತನೆ ಮಾಡಿದ್ದಾರೆ. ಭಾಳ ಅದ್ಭುತವಾಗಿದೆ. ನಾನು ಇವಾಗ ನಿಮಗೆ ತೋರಿಸ್ತೀನಿ ಅದನ್ನು.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಕ ಪ್ರಭುಗಳು ಹಾಗೂ ಅಯ್ಯಪ್ಪ ಸ್ವಾಮಿಗಳಿಗೆ ಬೆಳಗಿನ ವಂದನೆಗಳು ಸ್ವಾಮಿ. ನನ್ನ ಯೂಟ್ಯೂಬ್ ಚಾನಲ್ ಆದಂಥ ಕಿರಣ್ ಪಯಣಿಗೆಗೆ ಸ್ವಾಗತ ಸುಸ್ವಾಗತ ಬಯಸ್ತಾ ಅಯ್ಯಪ್ಪ, ಇವತ್ತಿನ ವಿಡಿಯೋದ ವಿಶೇಷ ಏನಂದರೆ, ನಾವಿವತ್ತು ಆಲ್ರೆಡಿ ಮಡಿಯಾಗಿದ್ದೀವಿ ಈಗಾಗಲೇ. ಇನ್ನೇನು ಅಲಂಕಾರ ಆಗಬೇಕು ಸನ್ನಿಧಾನಕ್ಕೆ ಹೋಗಿ. ಇನ್ನೊಂದು ವಿಶೇಷ ಏನು ಅಂದರೆ, ಇವತ್ತು ನಾವು sabarimala yatra ನ ಕೈಗೊಳ್ತಾ ಇದ್ದೀವಿ. ಅದ್ರ ಸಲುವಾಗಿ ಇರುಮುಡಿ ಕಟ್ಟುವಂಥ ಒಂದು ಕಾರ್ಯಕ್ರಮ ಸಹ ಇರುತ್ತೆ. ಸೊ ಈ ವಿಡಿಯೋ ನೀವು ಕೊನೆಯವರೆಗೂ ಸ್ಕಿಪ್ ಮಾಡ್ದೆ ನೋಡಿರಿ. ಅಯ್ಯಪ್ಪ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡೋದ್ರ ಮುಖಾಂತರ ನಾನು ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅಯ್ಯಪ್ಪ, ಇಲ್ಲೆಲ್ಲ ಸ್ವಾಮಿಗಳು ಇವಾಗ ನೀವು ನೋಡ್ತಾ ಇರ್ಬೋದು, ಅಲಂಕಾರ ಆಗ್ತಾ ಇದ್ದಾರೆ ಎಲ್ಲ ಮಡಿ ಆದಮೇಲೆ.
ಸ್ವಾಮಿಯೇ ಶರಣ,
ಓಂ ಹರಿಹರಸುತನೇ ಆನಂದ ಚಿತ್ತನೇ ಅಯ್ಯನಯ್ಯಪ್ಪ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ,
ಓಂ ಶ್ರೀ ಸ್ವಾಮಿ ಸುತನೇ ಓಂಕಾರ ಪ್ರಿಯನೇ ಸಮಾಧಾನ ಪ್ರಭುವೇ ಶ್ರೀ ಸ್ವಾಮಿ ವಸ್ತ್ರಧಾರಿ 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 ಶ್ರೀ ಸ್ವಾಮಿ ಕಂಠ ಸ್ವಾಮಿ ಬಾಬರ್ ಸ್ವಾಮಿ ಸ್ವಾಮಿ ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ಹರಿ ಸ್ವಾಮಿ ಕರಿಮಾಲೆ ಸ್ವಾಮಿ ಕರಿಮಲೈ ಸ್ವಾಮಿ ಅನ್ನದಾನ ಪ್ರಭುವೇ ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ಓಂ ಹರಿಹರಪ್ಪ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ, ಶ್ರೀ ಸ್ವಾಮಿಯೇ, ಸುತನೇ, ಸುತನೇ, ಸ್ವಾಮಿಯೇ, ಸ್ವಾಮಿಯೇ, ಕಂದನೇ, ಶಬರಿಗಿರೀಶನೇ, ಶ್ರೀ ಸ್ವಾಮಿಯೇ, ಸ್ವಾಮಿಯೇ, ಸ್ವಾಮಿಯೇ.
ಆನಂದ ಚಿತ್ತನೆ ಅಯ್ಯನಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ, ಮಣಿಕಂಠ ಸ್ವಾಮಿಯೇ, ಕನ್ಯಾ ಸ್ವಾಮಿಯೇ, ಬಾಬಾ ಸ್ವಾಮಿಯೇ, ಗುರು ಸ್ವಾಮಿಯೇ, ಗುರುವಿನ ಗುರುವೇ, ಬರ್ತೀವಪ್ಪ, ಕಾಪಾಡಪ್ಪ, ನೀನೇ ತಂದೆ, ನೀನೇ ಬಂಧು, ನೀನೇ ಬಳಗ ಸ್ವಾಮಿಯೇ. Ayyappa ಸ್ವಾಮಿ ದಿಂತಕ ತೋಂ ತೋಂ, ಅಯ್ಯಪ್ಪ ದಿಂತಕ ತೋಂ ತೋಂ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಹರಿಹರ ಆನಂದ ಚಿತ್ತನೆ ಅಯ್ಯನಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಅನ್ನದಾನ ಪ್ರಭುವೇ, ಅನಾಥ ರಕ್ಷಕನೇ, ಆಪತ್ ಬಾಂಧವನೇ, ಹುಲಿಯೇರಿ ಬಂದವನೇ, ಹುಲಿಯಾಲು ತಂದವನೇ, ಪಂಪ ಸ್ನಾನವೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ತುಪ್ಪದ ಪ್ರಿಯನೇ, ಅವಲಕ್ಕಿ ಪ್ರಿಯನೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಬಾಬರ್ ಸ್ವಾಮಿಯೇ, ಕನ್ಯಾ ಸ್ವಾಮಿಯೇ, ಗುರು ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಕಪ್ಪು ವಸ್ತ್ರಧಾರಿಯೇ, ಕೆಂಪು ವಸ್ತ್ರಧಾರಿಯೇ, ನೀಲಿ ವಸ್ತ್ರಧಾರಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಆಪದ್ ಬಾಂಧವನೇ, ಮಣಿಕಂಠನೇ, ಪಂಪ ನದಿಯೇ, ಪಂಪ ಶಿಶುವೇ, ಆಪದ್ ಬಾಂಧವನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಓಂ ಹರಿಹರ ಚಿತ್ತನೆ ಆನಂದ ಚಿತ್ತನೆ ಅಯ್ಯನಯ್ಯಪ್ಪ ಸ್ವಾಮಿ.
ಸ್ವಾಮಿ ಕರೆಕ್ಟಾಗಿ ಬಿಡೋದು ನೋಡಿ, ಹಿಂಗೆ ಹೋಗ್ಬ್ರ ಕರೆಕ್ಟಾಗಿ ಹೇಳ್ದಂಗೆ.
ಶರಣಮಯ್ಯಪ್ಪ.
ಸ್ವಾಮಿ
ಸುಸೂತ್ರ ಕೊಡ್ರಿ ಸ್ವಾಮಿ, ಬಲಗಡೆ ಕೊಡ ಮಲಗಡೆ ಕೊಡ್ರಿ.
ಹೌದ್ರಿ.
ಹಿಂಗಾರ ಹೆಂಗ ಇದು ನೋಡ್ರಿ ಸ್ವಾಮಿ, ಆ ಕಡೆ ಮುಂದಕ್ಕೆ ಹೆಂಗ
ಹೊರಗಡೆ ಮೆಣಕಲ್ ಕೊಟ್ಟದ.
ಸುಸೂತ್ರ.
ಹಿಡ್ಕೊಳ್ರಿ ಸ್ವಾಮಿ, ಹಿಡ್ಕೊಳ್ರಿ.
ಇಲ್ಲಿ ಹಿಡ್ಕೊಳ್ರಿ ತಳಗ.
ತಡ್ರಿ ಸ್ವಾಮಿ.
ಸಾಕ್ರಿ ಅಷ್ಟೇ.
ಮುಂದೆ
ಹಿಡ್ಕೊಳ್ರಿ.
ಸ್ವಾಮಿ
ಇದು ಆಪತ್ರಿ ಸ್ವಾಮಿ.
ನಗ್ಬೇಡ್ರಿ, ನಗ್ಬೇಡ್ರಿ, ನಗ್ಬೇಡ್ರಿ.
ಓಂ ಶ್ರೀ ಸ್ವಾಮಿ.
ನಿನ್ನೆಲ್ಲ ನಕ್ಕರ್ರಿ ಸ್ವಾಮಿ, ನಾನೇ ಮಾಡದ.
ನಗ್ಬೇಡ್ರಿ ಸ್ವಾಮಿ.
ರಾಮ್ ರಾಮ್ ಗೋವಿಂದ, ರಾಮ್ ರಾಮ್ ಗೋವಿಂದ, ರಾಮ್ ರಾಮ್ ಗೋವಿಂದ, ಲಕ್ಷ್ಮಣ ಗೋವಿಂದ.
ಲಕ್ಷ್ಮೀರಮಣ ಗೋವಿಂದ ಗೋವಿಂದ.
ದುರ್ಗದ ಆಂಜನೇಯ ಸ್ವಾಮಿ ಕಿ. ಓಂ ಶ್ರೀ Karadidurga ಆಂಜನೇಯ ಸ್ವಾಮಿ ಕಿ. ಓಂ ಶ್ರೀ Karadidurga ಆಂಜನೇಯ ಸ್ವಾಮಿ ಕಿ.
ಜೈ ಬಜರಂಗ್ ಬಲಿ.
ಜೈ
ಜೈ ಶ್ರೀರಾಮ್.
ಬಂದಿರಿ ನೀವು ಹಂಗೆ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಬರ್ತೀವಪ್ಪ ಅಯ್ಯಪ್ಪ ಕರ್ಕೊಳಪ್ಪ ಅಯ್ಯಪ್ಪ ನೀನೇ ತಂದೆ ಅಯ್ಯಪ್ಪ ನೀನೇ ತಾಯಿ ಅಯ್ಯಪ್ಪ ನೀನೇ ಬಂಧು ಅಯ್ಯಪ್ಪ ನೀನೇ ಬಳಗ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ತಿಂತಕ ತೋಂ ತೋಂ ಅಯ್ಯಪ್ಪ ತಿಂತಕ ತೋಂ ತೋಂ ಅಯ್ಯಪ್ಪ ತಿಂತಕ ತೋಂ ತೋಂ ಸ್ವಾಮಿ ತಿಂತಕ ತೋಂ ತೋಂ ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ
ಸಂಜೆ 10ಕ್ಕೆ ಸ್ವಾಮಿ.
ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ.
ಕಡಿದವ್ರು ಚೌಡವ ನಿನ್ನ ಹಾಕುದೋ, ಹುಲಿಗೆವ್ವ ನಿನ್ನ ಹಾಕುದೋ, ಚಿನ್ನಿಕಟ್ಟಿ ಚೌಡವ ನಿನ್ನ ಹಾಕುದೋ.
ಶರಣಂ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ.
ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಅರಿಯದೆ ನಾವು ಮಾಡಿರುವ ಸಕಲ ತಪ್ಪುಗಳನ್ನು ಮನ್ನಿಸು ಮಹಾಪ್ರಭುವೇ.
ಮನ್ನಿಸು ಮಹಾಪ್ರಭುವೇ.
ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ.
ಹೆಂಗೆ ನಡೀತು, ಕೈಯ ಮುಕ್ಕಬೇಕಂತಾನೆ ಏನಿಲ್ಲ, ಹಂಗೆ ಸಮಾಧಾನ.
ಆದ್ರೂ ಒಂದ್ 2-3 ಸ್ವಾಮಿ ಹಂಗ ಇಟ್ಬಿಟ್ರು ನೋಡ್ರಿ ಸ್ವಾಮಿ.
ಎಲ್ಲ ಹಂಗೆ ಇಟ್ಬಿಟ್ಟಾರ್ರಿ ರಾತ್ರಿ ಸೇವಾರ್ಥ ಮಾಡ್ಕೊಂಡ.
ಏ ಲಾಸ್ಟಿಗೆ ಕರೆಕ್ಟ್ ಆಗಿ ತೊಳ್ದ ಸ್ವಾಮಿ, ಸೆಂಟ್ರ್ ಸ್ವಾಮಿಗಳು ಹಂಗ್ ಮಾಡ್ರಿ ಅದು.
ಪಾತ್ರಿನಾ ಸ್ನಾನ ಬಿಡ್ರಿ ಅದನ್ನ.
ಜಗ್ಗು ಇಲ್ಲಿದ್ದಾನ ಸ್ವಾಮಿ ಅದು?
Open your Angel One account in 3 quick and easy steps. Enter your mobile number and verify using OTP.